ಪ್ರದೀಪ್ ಈಶ್ವರ್ ಅವರು ಒಬ್ಬರು ಶಾಸಕರಪ್ಪ, ಶಾಸಕರಾಗಿ ಗೆದ್ದಿದ್ದಾರೆ. ಅವರಿಗೆ ಜನ ಮತ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಶಾಸಕರ ಕೆಲಸ ಮಾಡೋದು ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರು ಕೆಲಸ ಮಾಡಬೇಕು, ಅದ್ರ ಬಗ್ಗೆ ಮಾತಾಡಬೇಕು. ಈಗ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಡಾಕ್ಟರ್ ಸುಧಾಕರ್ ಅವರ ಬಗ್ಗೆ, ಸುಧಾಕರ್ ಸೋತು ಅವ್ರು ಹೇಳಿರ್ತಕ್ಕಂಥದ್ದು, ನಾವು ನನ್ನ ಸೋಲನ್ನು ಸ್ವೀಕಾರ ಮಾಡಿದ್ದೀನಿ, ಇದು ಪ್ರಜಾಪ್ರಭುತ್ವ, ಜನರ ತೀರ್ಪಿಗೆ ನಾನು ತಲೆಬಾಗಿದ್ದೀನಿ. ಈಗ ಪ್ರದೀಪ್ ಈಶ್ವರ್ ಅವರು ನಾನೇನು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀನಿ ಅಥವಾ ಮಧ್ಯದಲ್ಲಿ ನಿಂತಿದೆ, ಅದನ್ನ ಮುಂದುವರಿಸ್ಕೊಂಡು ಹೋದ್ರೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಿಜನಾ? ನಿಜನಾ ಈ ಮಾತು ಒಪ್ಕೋತೀರ ತಾವು ಮಾಧ್ಯಮದ ಸ್ನೇಹಿತರು? ಅದನ್ನು ಬಿಟ್ಟು ಚುನಾವಣೆ ಬಂದಾಗ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ, ಅದು ಇಡೀ ರಾಜ್ಯದಲ್ಲಿ, ಚಿಕ್ಕಬಳ್ಳಾಪುರದಲ್ಲೇ ಅಲ್ಲ, ಇಡೀ ರಾಜ್ಯದಿಂದ ನನಗೆ ಫೋನ್ ಮಾಡ್ತಾರೆ. ರಾಯಚೂರಿಂದ ಫೋನ್ ಮಾಡಿದ್ರು ಕೆಲವರು, ಬಳ್ಳಾರಿಯಿಂದ ಫೋನ್ ಮಾಡಿದ್ರು, ಏನಪ್ಪಾ ಈಗ ಚಿಕ್ಕಬಳ್ಳಾಪುರ ನೀವು ಒಂದು ಓಟ್ ಜಾಸ್ತಿ ತಗೊಂಡ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಿಮ್ಮ ಪ್ರದೀಪ್ ಈಶ್ವರ್ ಅವರ ಶಾಸಕರನ್ನ ರಾಜೀನಾಮೆ ಕೇಳ್ತೀರಾ ಅಂತ. ನಿನ್ನೆ ತಾನೇ ನಮ್ಮ ಏನು ವಿಜಯೋತ್ಸವ ಸಮಾರಂಭದಲ್ಲಿ ಎಲ್ಲರೂ ಕೂಡ ಸ್ಲೋಗನ್ಸ್ ಕೂಗಿದ್ದಾರೆ. ಇವತ್ತೊಂದು ಪತ್ರಿಕಾ ಗೋಷ್ಠಿ ಕರೆದಿದ್ದೀವಿ. ನಮಗೆ ಪತ್ರಿಕಾ ಮಿತ್ರರು ಕೇಳಿದಾಗ ನಾವು ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ನಿಜ. ಇವತ್ತು ಏನು ಪ್ರದೀಪ್ ಪ್ರದೀಪ್ ಈಶ್ವರ್ ಅವರು ಒಂದು ಓಟ್ ಹೆಚ್ಚಿಗೆ ತಗೊಂಡ್ರೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ, ರಾಜಕೀಯದ ನಿವೃತ್ತಿ ಆಗ್ತೀನಿ ಅಂತ ಹೇಳಿರೋದು ಸತ್ಯ. ಬಹುಶಃ ನಾಳೆ ಅವರೇನಾದ್ರು ಪತ್ರಿಕಾಗೋಷ್ಠಿ ಕರಿಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಅವರು ನುಡಿದಂತೆ ನಡೆಯುವ ಒಬ್ಬ ಶಾಸಕರು ಪ್ರದೀಪ್ ಈಶ್ವರ್ ಅವರು ಏನು ಮಾತಾಡಿದ್ದಾರೆ ಅದನ್ನು ನಡ್ಕೋತಾರೆ. ಹಾಗಾಗಿ ನಾಳೆ ನಾವು ಅವರನ್ನ ನಿರೀಕ್ಷೆ ಮಾಡ್ತೀವಿ. ಅವರೇನು ಸ್ಪೀಕರ್ ಅವರಿಗೆ ರಾಜೀನಾಮೆ ಕೊಟ್ಟು ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಕೇಳೋ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟ ಮಾಡ್ಬೋದು, ಅದನ್ನು ನಾವು ಸ್ವಾಗತ ಮಾಡ್ತೀವಿ.
ಸರ್, ಇದಕ್ಕೆ ಇದಕ್ಕೆ ಪೂರ್ವ ಸ್ವೀಕರಿಸಿಲ್ಲ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಅದು ಮಾತಾಡಿ
ನೀವು ಸ ನೀವು ಸವಾಲು ಸ್ವೀಕರಿಸಿಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲ, ನಾವು ಸವಾಲು ಸ್ವೀಕಾರ ಮಾಡದೆ ಏನಿಲ್ಲ. ನಾವು ಪತ್ರಿಕಾಗೋಷ್ಠಿ ಮಾಡಿ ನಿಜ ಆಯಿತು, ಪ್ರದೀಪ್ ಈಶ್ವರ್ ಅವರು ಏನು ಹೇಳಿದ್ದಾರೆ, ಒಂದು ಮತ ಜಾಸ್ತಿ ತಗೊಂಡ್ರೆ ರಾಜಕೀಯ ರಾಜೀನಾಮೆ ಕೊಡ್ತೀವಿ ಅಂತ. ಆಯ್ತು, ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮತ ಅಲ್ಲ, ಹತ್ತು ಸಾವಿರಕ್ಕೂ ಹೆಚ್ಚಿನ ಮತಗಳನ್ನು ತಗೋತೀವಿ, ಅವತ್ತು ನಾವು ಇದನ್ನ ಕೇಳ್ತೀವಿ ಅಂತ ಹೇಳಿದೀವಪ್ಪ. ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ ಅವತ್ತು.
ಸರ್, ಆಯ್ತು, ಈಗ ನೀವೇನು ಮಾಡ್ತೀರಿ? ಈಗ ನೀವು ಒತ್ತಾಯ ಮಾಡ್ತೀರಾ? ಅವ್ರ ಮಾತಿನ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಒತ್ತಾಯ ಮಾಡ್ತೀರಾ?
ಹೌದೌದು, ಮಾತಿನ ಮೇಲೆ ನಿಂತ್ಕೊಳ್ಳೇಬೇಕಲ್ವಾ? ಈಗ ನಾವು ಸಾರ್ವಜನಿಕ ಸಾರ್ವಜನಿಕ ಸಾರ್ವಜನಿಕವಾಗಿ ಹೇಳಿರ್ತಕ್ಕಂಥ ಇದು ಪತ್ರಿಕಾ ಪತ್ರಿಕೆಗಳ ಮುಖಾಂತರ ಹೇಳಿರ್ತಕ್ಕಂಥದ್ದು.
ಹಂಗಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು.
ಕೆ ಪಿ ಸಿ ಸಿ ಆಫೀಸಲ್ಲಿ ಬೆಂಗಳೂರಲ್ಲಿ ಹೇಳಿದ್ದಾರೆ ಸ್ವಾಮಿ, ನಾವಲ್ಲ, ಇಲ್ಲಿ ಬೆಂಗಳೂರಲ್ಲಿ ಹೇಳಿದ್ದಾರೆ ಅವರು. ಆ ಬೆಂಗಳೂರು ಪತ್ರಿಕಾ ಮಿತ್ರರು ಕೂಡ ಇವತ್ತು ಅವರನ್ನ ಹಿಂಬಾಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.